CherriLearn.
Hello Cherry learners, ಇವತ್ತು ನಾವು ಬಹಳ ಆಸಕ್ತಿಕರವಾದ ರಹಸ್ಯವಾಗಿ ಕೆಲಸ ಮಾಡುವ ಸುಪ್ತ ಮನಸ್ಸಿನ ಬಗ್ಗೆ ತಿಳಿದುಕೊಳ್ಳೋಣ. ಸುಪ್ತ ಮನಸ್ಸು ಕಣ್ಣಿಗೆ ಕಾಣಿಸದಿದ್ದರೂ ನಮ್ಮ ಆಲೋಚನೆಗಳು, ಭಾವನೆಗಳು ಮತ್ತು ಕ್ರಿಯೆಗಳನ್ನು ರೂಪಿಸಲು ನಿರಂತರವಾಗಿ ಕಾರ್ಯನಿರ್ವಹಿಸುತ್ತದೆ. ಆಲೋಚನೆಯ ವಿಷಯಕ್ಕೆ ಬಂದಾಗ ಮೆದುಳು ಎರಡು ವಿಭಾಗಗಳನ್ನು ಹೊಂದಿದೆ. ಒಂದು ಪ್ರಜ್ಞಾಪೂರ್ವಕ ಮನಸ್ಸು ಹಾಗೂ ಇನ್ನೊಂದು ಸುಪ್ತ ಮನಸ್ಸು. ಗಣಿತದ ಸಮಸ್ಯೆಗಳನ್ನು ಬಗೆಹರಿಸುವಾಗ ಅಥವಾ ಏನು ತಿನ್ನಬೇಕೆಂದು ನಿರ್ಧರಿಸುವಾಗ ನಾವು ಪ್ರಜ್ಞಾಪೂರ್ವಕ ಮನಸ್ಸನ್ನು ಬಳಸುತ್ತೇವೆ. ಆದರೆ ಸುಪ್ತ ಮನಸ್ಸು ನಾವು ಯಾವುದೇ ಆಲೋಚನೆಗಳನ್ನು ಮಾಡದಿದ್ದರೂ ತನ್ನ ಕಾರ್ಯವನ್ನು ಮಾಡುತ್ತಾ ಇರುತ್ತದೆ. ನಿಮ್ಮ ಮನಸ್ಸನ್ನು ಹಿಮಗಡ್ಡೆ ಎಂದು ಭಾವಿಸಿ. ನೀರಿನ ಹೊರಗೆ ಕಾಣುವ ಸಣ್ಣ ಭಾಗ ಪ್ರಜ್ಞಾಪೂರ್ವಕ ಮನಸ್ಸಾದರೆ ನೀರಿನ ಅಡಿಯಲ್ಲಿರುವ ಕಾಣದಿರುವ ದೊಡ್ಡ ಭಾಗ ಸುಪ್ತ ಮನಸ್ಸಾಗಿದೆ. ಹಾಗಾದರೆ ಸುಪ್ತ ಮನಸ್ಸು ಏನು ಮಾಡುತ್ತದೆ? ನೆನಪುಗಳನ್ನು ಸಂಗ್ರಹಿಸುತ್ತದೆ. ನಿಮ್ಮ ಮೊದಲ ಜನ್ಮದಿನದಿಂದ ಹಿಡಿದು ಕಳೆದ ವಾರ ನೀವು ಉಪಾಹಾರಕ್ಕಾಗಿ ಸೇವಿಸಿದವರೆಗಿನ ಪ್ರತಿಯೊಂದು ಅನುಭವವು ನಿಮ್ಮ ಸುಪ್ತ ಮನಸ್ಸಿನಲ್ಲಿ ಸಂಗ್ರಹವಾಗಿದೆ. ನಿಮಗೆ ನೆನಪಿಲ್ಲದಿದ್ದರೂ ನಿಮ್ಮ ಸುಪ್ತ ಮನಸ್ಸು ನೆನಪಿನಲ್ಲಿಟ್ಟುಕೊಳ್ಳುತ್ತದೆ. ಅಭ್ಯಾಸಗಳನ್ನು ನಿಯಂತ್ರಿಸುತ್ತದೆ. ನೀವು ಎದ್ದ ಕೂಡಲೇ ಹಲ್ಲುಜ್ಜಲು ಹೋಗುತ್ತೀರಲ್ಲವೇ? ನೀವು ಅದರ ಬಗ್ಗೆ ಯೋಚಿಸದಿದ್ದರೂ ಸ್ವಯಂಚಾಲಿತವಾಗಿ ನೀವು ಹಲ್ಲುಜ್ಜುತ್ತೀರಿ. ಇದಕ್ಕೆ ಕಾರಣ ನಿಮ್ಮ ಸುಪ್ತ ಮನಸ್ಸು. ಅಭ್ಯಾಸ ಹಾಗೂ ದಿನಚರಿಯನ್ನು ಸುಪ್ತ ಮನಸ್ಸು ತನ್ನಷ್ಟಕ್ಕೆ ನಿಮ್ಮಿಂದ ಮಾಡಿಸುತ್ತದೆ. ಭಾವನೆಗಳನ್ನು ನಿರ್ವಹಿಸುತ್ತದೆ. ನಿಮಗೆ ತಿಳಿಯದೆ ನೀವು ಕೆಲವೊಮ್ಮೆ ಹೆದರಿಕೊಂಡಂತೆ ಭಾಸವಾಗಿದೆಯೇ? ಇದಕ್ಕೆ ಕಾರಣ ಸುಪ್ತ ಮನಸ್ಸು. ನೀವು ಹಿಂದೆ ಯಾವುದೇ ಸಮಾನ ತರಹದ ಸನ್ನಿವೇಶವನ್ನು ಎದುರಿಸಿದ್ದರೆ ಸುಪ್ತ ಮನಸ್ಸು ಆ ಸನ್ನಿವೇಶವನ್ನು ನೆನಪಿನಲ್ಲಿಟ್ಟುಕೊಂಡು ಹೆದರಿಕೆಯ ಭಾವವನ್ನು ತರಿಸುತ್ತದೆ. ನಮ್ಮ ಸುಪ್ತ ಮನಸ್ಸು ಸೂಪರ್ ಕಂಪ್ಯೂಟರ್ನಂತೆ ಕಾರ್ಯನಿರ್ವಹಿಸುತ್ತದೆ. ಆದರೆ ಆಜ್ಞೆಗಳನ್ನು ಬರೆಯುವ ಬದಲು ಅದು ನಮ್ಮ ಆಲೋಚನೆಗಳು ಮತ್ತು ನಂಬಿಕೆಗಳ ಸಹಾಯದಿಂದ ಕೆಲಸ ಮಾಡುತ್ತದೆ. ಒಂದು ಸರಳ ಉದಾಹರಣೆ ಇಲ್ಲಿದೆ. ನಾನು ಗಣಿತದಲ್ಲಿ ತುಂಬಾ ಹಿಂದುಳಿದಿದ್ದೇನೆ ಎಂದು ಹೇಳಿದರೆ ನಿಮ್ಮ ಮನಸ್ಸು ಅದನ್ನೇ ನಂಬಿ ಅದರ ರೀತಿಯಾಗಿಯೇ ಕೆಲಸ ಮಾಡುತ್ತದೆ. ಆದರೆ ನಾನು ಗಣಿತದಲ್ಲಿ ಸುಧಾರಿಸಬಲ್ಲೆ ಎಂದು ನೀವು ಹೇಳಿಕೊಂಡರೆ ನಿಮ್ಮ ಸುಪ್ತ ಮನಸ್ಸು ನಿಮ್ಮ ಆತ್ಮವಿಶ್ವಾಸವನ್ನು ಬೆಳೆಸುವಲ್ಲಿ ಮತ್ತು ನಿಮಗೆ ಉತ್ತಮವಾಗಲು ಸಹಾಯ ಮಾಡುತ್ತದೆ.
ಅದಕ್ಕೆ ನಾವು ಯಾವತ್ತೂ ಸಕಾರಾತ್ಮಕವಾಗಿಯೇ ಯೋಚಿಸಬೇಕು. ಸುಪ್ತ ಮನಸ್ಸು ಯಾವಾಗಲೂ ನಮ್ಮ ಮಾತನ್ನು ಕೇಳಿಸಿಕೊಳ್ಳುತ್ತಲೇ ಇರುತ್ತದೆ ಹಾಗೂ ಅದಕ್ಕೆ ಸರಿಯಾಗಿ ಕೆಲಸ ಮಾಡುತ್ತದೆ. ಈಗ ಒಂದು ಪ್ರಯೋಗವನ್ನು ಮಾಡೋಣ. ಮನಸ್ಸಿನಲ್ಲಿಯೇ ನಿಂಬೆಹಣ್ಣಿನ ಚಿತ್ರವನ್ನು ಕಲ್ಪಿಸಿಕೊಳ್ಳಿ. ಈಗ ಆ ನಿಂಬೆಹಣ್ಣನ್ನು ಹಿಡಿದು ಕತ್ತರಿಸಿ ರಸವನ್ನು ಹಿಂಡಿ. ಈಗ ಅದರ ರುಚಿಯನ್ನು ಕಲ್ಪಿಸಿಕೊಳ್ಳಿ. ಏನಾಯಿತು? ನಿಮ್ಮ ಬಾಯಲ್ಲಿ ಸ್ವಲ್ಪ ನೀರು ಬರುವ ಅನುಭವವಾಯಿತೆ? ನಿಮ್ಮ ಸುಪ್ತ ಮನಸ್ಸು ನಿಜವಾದ ನಿಂಬೆ ಇರದಿದ್ದರೂ ಅದನ್ನು ಕಲ್ಪಿಸಿ ದೇಹವು ಆ ರುಚಿಗೆ ಪ್ರತಿಕ್ರಿಯಿಸುವಂತೆ ಮಾಡಿತು. ಸುಪ್ತ ಮನಸ್ಸನ್ನು ನಾವೇಕೆ ಅರ್ಥ ಮಾಡಿಕೊಳ್ಳಬೇಕು? ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳಲು, ಹೆದರಿಕೆಯನ್ನು ಹೊಡೆದೋಡಿಸಲು, ಧನಾತ್ಮಕವಾಗಿ ಹಾಗೂ ಆತ್ಮವಿಶ್ವಾಸದಿಂದಿರಲು. ಸುಪ್ತ ಮನಸ್ಸನ್ನು ಆರೋಗ್ಯವಾಗಿಡಲು ಸಲಹೆಗಳು ಹೀಗಿವೆ. ಧನಾತ್ಮಕವಾದ ಯೋಚನೆಯನ್ನೇ ಮಾಡಿ. ನಿಮ್ಮ ಗುರಿಗಳನ್ನು ಮನಸ್ಸಿನಲ್ಲಿ ಕಲ್ಪಿಸಿಕೊಳ್ಳುತ್ತಲೇ ಇರಿ. ಕೃತಜ್ಞತೆ ತಿಳಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಸುಪ್ತ ಮನಸ್ಸು ತುಂಬ ಅದ್ಭುತವಾಗಿದೆ. ಅದು ಯಾವತ್ತೂ ನಮಗೆ ಸಹಾಯ ಮಾಡಲು ತನ್ನ ಕಾರ್ಯವನ್ನು ನಿರ್ವಹಿಸುತ್ತಲೇ ಇರುತ್ತದೆ. ಆದರೆ ಸರಿಯಾದ ಸಲಹೆಗಳನ್ನು ಸುಪ್ತ ಮನಸ್ಸಿಗೆ ನೀಡುವುದು ಅತಿ ಅವಶ್ಯಕವಾಗಿದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದರೆ, ಸುಪ್ತ ಮನಸ್ಸಿನ ಬಗ್ಗೆ ನೀವು ತಿಳಿದುಕೊಂಡಿದ್ದರೆ ನಿಮ್ಮ ಸ್ನೇಹಿತರಿಗೂ ಇದರ ಕುರಿತು ತಿಳಿಸಿ. ಮತ್ತೊಮ್ಮೆ ಹೊಸ ಕುತೂಹಲಕಾರಿ ಮಾಹಿತಿಯೊಂದಿಗೆ ಸಿಗೋಣ.
CherriLearn.